ನಮಸ್ಕಾರ ಎಲ್ರಿಗೂ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶ್ರೀಮಂತರಾಗಲು investingನ 5 important ನಿಯಮಗಳೇನು ಅದನ್ನು ತಿಳ್ಕೊಳ್ಳೋಣ. 1, ಬೇಗನೆ ಪ್ರಾರಂಭಿಸಿ ಮತ್ತು ರೆಗ್ಯುಲರ್ ಇನ್ವೆಸ್ಟ್ಮೆಂಟ್ ಮಾಡಿ. ನೀವು ಎಷ್ಟು ಬೇಗನೆ ಪ್ರಾರಂಭಿಸುತ್ತೀರೋ ಕಂಪೌಂಡಿಂಗ್ ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ನೀವು ರೆಗ್ಯುಲರ್ ಆಗಿ ಒಂದು ಸಣ್ಣ ಅಮೌಂಟ್ ಇನ್ವೆಸ್ಟ್ಮೆಂಟ್ ಮಾಡಿದರೂ ಕೂಡ ಅದು ಕೋಟ್ಯಾಂತರ ರೂಪಾಯಿಯಾಗಿ ಬೆಳೆಯಬಹುದು. ಉದಾಹರಣೆಗೆ, ನಿಮ್ಮ 25ನೇ ವಯಸ್ಸಿನಲ್ಲಿ 5,000 ಪ್ರತಿ ತಿಂಗಳು ಇಂಡೆಕ್ಸ್ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ 12% ಆ್ಯನ್ಯುವಲ್ ರಿಟರ್ನ್ಸ್ನಂತೆ 60ರ ವಯಸ್ಸಿನಲ್ಲಿ ನಿಮ್ಮ ಪೋರ್ಟ್ಫೋಲಿಯೋ ಸುಮಾರು 3 ಕೋಟಿ ಆಗಿರುತ್ತೆ. 2, ನಿಮ್ಮ ಇನ್ವೆಸ್ಟ್ಮೆಂಟ್ ಡೈವರ್ಸಿಫೈ ಮಾಡಿ. ನಿಮ್ಮ ಎಲ್ಲ ಹಣವನ್ನು ಒಂದೇ ಸ್ಟಾಕ್ ಅಥವಾ ಒಂದೇ ಅಸೆಟ್ ಕ್ಲಾಸಲ್ಲಿ ಹಾಕಬೇಡಿ. ರಿಸ್ಕ್ ಕಡಿಮೆ ಮಾಡಲು ಸ್ಟಾಕ್ಸ್, ಬಾಂಡ್ಸ್, ಗೋಲ್ಡ್ ಮತ್ತು ರಿಯಲ್ ಎಸ್ಟೇಟ್ ಎಲ್ಲ ಕಡೆ ನಿಮ್ಮ ಇನ್ವೆಸ್ಟ್ಮೆಂಟನ್ನು ಸ್ಪ್ರೆಡ್ ಮಾಡಿ. ಉದಾಹರಣೆಗೆ, 2008ರ ರಿಸೆಷನ್ನಲ್ಲಿ ಕೇವಲ ಸ್ಟಾಕ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದವರು ಭಾರಿ ನಷ್ಟ ಅನುಭವಿಸಿದರು. ಆದರೆ ಗೋಲ್ಡ್ ಅಥವಾ ಬಾಂಡ್ಗಳನ್ನು ಹೊಂದಿದವರು ಸೇಫ್ ಆಗಿದ್ದರು. 3, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ಮೆಂಟ್ ಮಾಡಿ. ಶಾರ್ಟ್ ಟರ್ಮಲ್ಲಿ ಮಾರ್ಕೆಟ್ ಏರಿಳಿತಗಳು ಸಹಜ, ಸೊ ತಾಳ್ಮೆ ಬಹಳ ಮುಖ್ಯ. ಗಾಬರಿಯಾಗಿ ಸೆಲ್ ಮಾಡಬೇಡಿ. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ನತ್ತ ಗಮನ ಕೊಡಿ. ಉದಾಹರಣೆಗೆ, 2002ರಲ್ಲಿ ಯಾರಾದರೂ ಟೈಟನ್ ಕಂಪ್ನಿ ಷೇರುಗಳಲ್ಲಿ 10,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಇವತ್ತು ಅದು 1 ಕೋಟಿ ಆಗ್ತಿತ್ತು. 4, ನಿಮ್ಮ ಇಮೋಷನ್ಸ್ ಕಂಟ್ರೋಲ್ ಮಾಡಿ. ದುರಾಸೆ ಮತ್ತು ಭಯ ಇನ್ವೆಸ್ಟರ್ನ ದೊಡ್ಡ ಶತ್ರುಗಳು. ಯಾವತ್ತೂ ಹೈಪ್ಗೆ ಮರುಳಾಗಬೇಡಿ. ಮಾರ್ಕೆಟ್ ಕ್ರ್ಯಾಶ್ ಆದಾಗ ಗಾಬರಿಯಿಂದ ಸೆಲ್ ಮಾಡಬೇಡಿ. ಉದಾಹರಣೆಗೆ, 2021ರಲ್ಲಿ ಹೈಪ್ನಿಂದ ರೂಪಾಯಿ 50 ಲಕ್ಷಕ್ಕೆ ಅನೇಕ ಜನರು ಬಿಟ್ಕಾಯಿನ್ ಖರೀದಿಸಿದರು. ಆದರೆ 2022ರಲ್ಲಿ ಅದು ಕ್ರ್ಯಾಶ್ ಆದಾಗ ನಷ್ಟದಲ್ಲಿ ಮಾರಾಟ ಮಾಡಿದರು. 5, ಹೊಸ ಇನ್ವೆಸ್ಟ್ಮೆಂಟ್ ಅಪಾರ್ಚುನಿಟೀಸ್ ಬಗ್ಗೆ ಕಲಿಯಿರಿ. ಮಾರ್ಕೆಟ್ಸ್ ಚೇಂಜ್ ಆಗ್ತಾ ಇರುತ್ತೆ, ಅದರ ತಕ್ಕಂತೆ ನಿಮ್ಮ ನಾಲೆಜ್ ಕೂಡ ಅಪ್ಡೇಟ್ ಆಗಬೇಕು. ಫೈನಾನ್ಷಿಯಲ್ ಟ್ರೆಂಡ್ಸ್, ಟ್ಯಾಕ್ಸೇಷನ್ ಮತ್ತು ಹೊಸ ಇನ್ವೆಸ್ಟ್ಮೆಂಟ್ ಅಪಾರ್ಚುನಿಟೀಸ್ ಬಗ್ಗೆ ಅಪ್ಡೇಟ್ ಆಗ್ತಾ ಇರಿ. ಉದಾಹರಣೆಗೆ, ಹೊಸದಾಗಿ ಮ್ಯೂಚುವಲ್ ಫಂಡ್ಸ್ ಮತ್ತು ಸಿಪ್ ಮಾರ್ಕೆಟ್ಗೆ ಇಂಟ್ರೊಡ್ಯೂಸ್ ಆದಾಗ ಅದರ ಬಗ್ಗೆ ಕಲಿತು ಇನ್ವೆಸ್ಟ್ಮೆಂಟ್ ಮಾಡಿದವರು ಇವತ್ತು ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿದ್ದಾರೆ. ಕೊನೆಯ ಟಿಪ್ ಏನಂದರೆ, ಯಾವಾಗಲೂ ಒಂದು ಗೋಲ್ ಇಟ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಿ. ಫಾರ್ ಎಕ್ಸಾಂಪಲ್, ಈ ಇನ್ವೆಸ್ಟ್ಮೆಂಟ್ ಮನೆ ಕಟ್ಟೋಕೆ, ಈ ಇನ್ವೆಸ್ಟ್ಮೆಂಟ್ ರಿಟೈರ್ಮೆಂಟ್ಗೆ, ಈ ಇನ್ವೆಸ್ಟ್ಮೆಂಟ್ ಮಕ್ಕಳ ಎಜುಕೇಷನ್ಗೆ. ಇದರಿಂದ ನಿಮಗೆ ಒಂದು ಮೋಟಿವೇಶನ್ ಸಿಗುತ್ತೆ ಹಾಗೂ ಡಿಸಿಪ್ಲಿನಿಂದ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ. ಇದರೊಂದಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.